ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶಿವಮಲ್ಲು ಹಾಗೂ ಪುಷ್ಪಲತಾ ರಾಗಿ ತಂಡದವರು ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಂತ ಕೇಳ್ಕೊಳ್ತೀನಿ. ಮೂರನೇ ತಂಡ, ಮೂರನೇ ಬಹುಮಾನವನ್ನು ಕಿರಣ್ ನಾಯಕ್ ಸುತ್ತೂರು, ಶ್ರೀ GM Revanna ಜೀಮರಹಳ್ಳಿಯವರಿಗೆ.
ಮೊದಲನೇದಾಗಿ ಪರಮಪೂಜ್ಯ ಜಗದ್ಗುರುಗಳನ್ನ ಕ್ಷಮೆಯನ್ನ ಕೇಳ್ತೇನೆ. ಸರಿಯಾದ ಸಮಯಕ್ಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅನ್ನುವ ಈ ಜಾತ್ರಾ ಮಹೋತ್ಸವದಲ್ಲಿ ಯಾವ ರೀತಿ ಜನಸಾಗರ ಇದೆ ಅಂತ ಹೇಳಿದ್ರೆ, ಸುಮಾರು ಒಂದು 8-10 ಕಿಲೋಮೀಟರ್ ಇಂದನೇ ಆ ಜನಸಾಗರದ ನಡುವೆ ನಮ್ಮ ವಾಹನವೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ರೀತಿ ಒಂದು ಜನಸ್ತೋಮ ಇವತ್ತು ಈ ಜಾತ್ರಾ ಮಹೋತ್ಸವದಲ್ಲಿ, ಆದ್ರೂ ಕೂಡ ಭಾನುವಾರ ಆಗಿರೋದ್ರಿಂದ ಅಷ್ಟು ದೊಡ್ಡ ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇಲ್ಲಿರ್ತಕ್ಕಂಥ ಜನಸ್ತೋಮವನ್ನ ನೋಡಿದ್ದ ಆದ್ರೆ ಯಾವ ರೀತಿ ಪರಮಪೂಜ್ಯ ಜಗದ್ಗುರುಗಳವರು, ಸುತ್ತೂರು ಶ್ರೀಗಳು ಈ ಭಾಗದಲ್ಲಿ ಬಡವರಿಗೆ, ರೈತರಿಗೆ ಒಂದು ರೀತಿಯ ಆಶಾಕಿರಣವಾಗಿ ಯಾವ ರೀತಿ ಮಠ ಬೆಳಗ್ತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆ ಗೊತ್ತಾಗ್ತದೆ. ಜಾತ್ರೆ ಅಂತ ಹೇಳಿದ್ರೆ ಸಾಮಾನ್ಯ ಬೆಳಗ್ಗಿಂದ ಸಂಜೆವರೆಗೂ ಜನ ಬರ್ತಾರೆ, ಹೋಗ್ತಾರೆ, ಹತ್ತಾರು ಅಂಗಡಿಗಳು ಇರ್ತವೆ. ಆದ್ರೆ ನಮ್ಮ ಸುತ್ತೂರಿನ ಜಾತ್ರೆಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, 6-7 ದಿನಗಳು ಸತತವಾಗಿ ನಡೀತಕ್ಕಂಥ ಜಾತ್ರೆಯಲ್ಲಿ ಸಾವಿರಾರು ಅಂಗಡಿ ಮುಂಗಟ್ಟುಗಳು. ನನ್ನ ಒಬ್ಬ ಒಂದೊಂದೇ ಅಂಗಡಿಯನ್ನ ಗಮನಿಸ್ಕೊಂಡು ಬರ್ತಾ ಇದ್ದೆ. ಬಹುಶಃ ರಾಜ್ಯದ ಮೂಲೆ ಮೂಲೆಗಳಿಂದ ಅಲೆಮಾರಿ ಸಮುದಾಯದ ಎಲ್ಲ ಜನರು ಕೂಡ ಬಂದು ಇಲ್ಲಿ ಅಂಗಡಿಯನ್ನು ಹಾಕಿರ್ತಕ್ಕಂಥದ್ದು. ಬಹುಶಃ ಇದೇ ಹೇಳ್ತಕ್ಕಂಥದ್ದೇನು, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತಕ್ಕೆ ಪರಿವರ್ತನೆ ಆಗಬೇಕು ಅಂತ ಹೇಳಿದ್ರೆ ನಗರ ಪ್ರದೇಶಗಳು ಉದ್ಧಾರ ಆದರೆ ಮಾತ್ರ ಸಾಕಾಗೋದಿಲ್ಲ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಅಪೇಕ್ಷೆ ಇರುವಂತದ್ದು ಸಹ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ರೈತರಿಗೆ, ಬಡವರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ಆಗಬೇಕು.
ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಬಡವರು ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕಾಣಬೇಕು. ಭಾರತ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ದೆ ಆದ್ರೆ ಯಾವಾಗ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ನಮ್ಮ ಬಡ ಜನರು, ರೈತರು ನೆಮ್ಮದಿಯಿಂದ ಎರಡು ತುತ್ತು ಅನ್ನವನ್ನು ಊಟ ಮಾಡ್ತಾರೆ, ಅವತ್ತು ದೇಶ ಅಭಿವೃದ್ಧಿ ಆಗಿದೆ ಅಂತ ನಾವು ಅನ್ಸೋದಕ್ಕೆ ಸಾಧ್ಯ ಆಗ್ತದೆ. ನನಗೆ ಸಂತೋಷ ಅಂತ ಹೇಳಿದ್ರೆ ಜಾತ್ರಾ ನೆಪದಲ್ಲಿ ಕಳೆದ ಹಲವಾರು ದಶಕಗಳಿಂದ ಸುತ್ತೂರು ಶ್ರೀಗಳ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ವಿಶೇಷವಾಗಿ ರೈತಾಪಿ ವರ್ಗಕ್ಕೆ ಒಂದು ದಿಕ್ಕು ತೋರಿಸುವಂತ ಕೆಲಸ ಈ ಜಾತ್ರಾ ಮಹೋತ್ಸವದ ಮುಖೇನ ಆಗ್ತಾ ಇರುವಂತದ್ದು ಬಹುಶಃ ಇಡೀ ನಾಡಿಗೆ ಅಷ್ಟರಲ್ಲಿ ಇಡೀ ದೇಶಕ್ಕೆ ಒಂದು ರೀತಿ ಮಾದರಿ ಆಗ್ತಕ್ಕಂಥ ಜಾತ್ರೆ ಇವತ್ತೆಲ್ಲರ ನಡೀತಾ ಇದೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಹೆಮ್ಮೆಯ ಸುತ್ತೂರಿನಲ್ಲಿ ನಡೀತಾ ಇದೆ ಅಂತ ಹೇಳೋದಕ್ಕೆ ನಮಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯೋಗೇಶ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ಅಂತದ್ದು ಒಂದು ಉತ್ತಮ ಮಾರುಕಟ್ಟೆ ನಿರ್ಮಾಣ ಆಗದೆ ಇರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಅವರು ಅರ್ಥಪೂರ್ಣವಾಗಿ ಮಾತನಾಡ್ತಾ ಇದ್ರು. ಅದು ಕೂಡ ಕೃಷಿ ವಿಚಾರ ಸಂಕಿರಣ ನಡೀತಾ ನಾನಿಂತ ಕೃಷಿ ವಿಚಾರ ಸಂಕೀರ್ಣ ಸಂದರ್ಭದಲ್ಲಿ ಪೂಜ್ಯ ತಂದೆಯವರು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರನ್ನು ಸ್ಮರಣೆ ಮಾಡಲೇಬೇಕಾಗ್ತದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ದೇಶಕ್ಕೆ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡ್ತಕ್ಕಂಥ ರೈತ ಈ ದೇಶದ ಮತ್ತೊಂದು ಕಣ್ಣು. ರೈತ ಬೆಳೆದಂತ ಬೆಳೆಗೆ ಇವತ್ತು ವೈಜ್ಞಾನಿಕ ಬೆಲೆ ಸಿಗದೇ ಇರುವಂತದ್ದು, ಒಂದು ಕಡೆ ಬರ, ಮತ್ತೊಂದು ವರ್ಷ ಅತಿವೃಷ್ಟಿ, ಬರ ಇದ್ದಾಗಲೂ ಕೂಡ.
ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.